ಹೋಟೆಲಲ್ಲಿ ಇಡ್ಲಿ ಜೊತೆ ಕೊಡೋಂತಹ ಸಾಂಬಾರನ್ನ ಅದೇ ರೀತಿ ಟೇಸ್ಟ್ ಬರೋ ರೀತಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಬಟ್ಲು ತೊಗರಿಬೇಳೆನ, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ನೀರು ಹಾಕಿ ಒಂದು ಮೂರು ವಿಷಲ್ ಕೂಗಿಸ್ಕೊಳ್ಳೋಣ. ಇದಕ್ಕೊಂದು ಮಸಾಲೆ ರುಬ್ಕೋಬೇಕು. ಅದೇ ಟೇಸ್ಟು ಸಾಂಬಾರಿಗೆ ಹೋಟೆಲ್ ಥರ ಬರೋಕ್ಕೆ ಕಾರಣ. ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಹುರ್ಕೋಬೇಕು. ಹುರಿದು ತಣ್ಣಗಾದಮೇಲೆ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಪೌಡ್ರ್ ಮಾಡಿಟ್ಕೊಂಡು ಒಂದು ಕಡೆ ಇಟ್ಕೊಂಡು ಬೇರೆ ಜಾರ್ಗೆ ಒಂದು ಬಟ್ಲು ತೆಂಗಿನಕಾಯಿ ತುರಿ, ಪುಡಿ ಮಾಡ್ಕೊಂಡಿರೋಂತಹ ಮಸಾಲೆ ಪೌಡ್ರನ್ನ ಎರಡು ಸ್ಪೂನ್ ಹಾಕಿ ರುಬ್ಬಿಟ್ಕೋಬೇಕು. ಇದಕ್ಕೊಂದು ಸಾಂಬಾರಿಗೆ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಹಾಕಿ ಬೇಯಿಸಿಟ್ಕೊಂಡಿರೋಂತಹ ಬೇಳೆ ಹಾಕೋಬೇಕು. ರುಬ್ಬಿರೋಂತಹ ಮಸಾಲೆ ಹಾಕೋಬೇಕು. ಉಳಿದಿರೋಂತಹ ಪೌಡ್ರನ್ನ ಇನ್ನೊಂದು ದಿನ ಸಾಂಬಾರು ಮಾಡೋಕ್ಕೆ ಬಳಸ್ಕೋಬೋದು. ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಕೂಕ್ ಬಿಸಿ ಮಾಡಿಕೊಂಡ್ರೆ ಹೋಟೆಲ್ ಸ್ಟೈಲಲ್ಲಿ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಹೋಟೆಲ್ ಸ್ಟೈಲಲ್ಲೇ ಈ ಸಾಂಬಾರು ರೆಡಿ ಆಗೋಕ್ಕೆ ನಾವು ಮಸಾಲೆ ಪೌಡ್ರು ಮಾಡ್ಕೊಂಡಿರ್ತೀವಲ್ಲ, ಅದು ತುಂಬಾ ಮುಖ್ಯ ಆಗುತ್ತೆ. ಅದೇ ಪೌಡ್ರಿಂದ ಹೋಟೆಲ್ ಸ್ಟೈಲಲ್ಲೇ ಸಾಂಬಾರು.